Namma Karunadu TVಯ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ರಾಕಿ. ನಮ್ಮ ಜೊತೆ ಡಾಕ್ಟರ್ ಭಾನುಪ್ರಕಾಶ್ ಅವರಿದ್ದಾರೆ. ಸೊ ಅವ್ರನ್ನ ಮಾತಾಡಿಸುವಂತ ಕೆಲಸ ಮಾಡ್ತೀನಿ. ಆದ್ರೆ ಇವರ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ ನಾನು ಮಾಡ್ಕೊಡ್ತೇನೆ. ಇವರು ಡಾಕ್ಟರ್ ಭಾನುಪ್ರಕಾಶ್, ಕೋವಿಡ್ ಲಸಿಕೆಯ ಅಪಾಯಕಾರಿ ಎಂಬ ರಹಸ್ಯವನ್ನ ಬಹಿರಂಗಪಡಿಸಿದ ಮೊಟ್ಟ ಮೊದಲ ವೈದ್ಯರು. ಜನ ಇವರ ಮಾತನ್ನ ಹಗುರವಾಗಿ ತೆಗೆದುಕೊಂಡ್ರು. ಆದ್ರೆ ಈಗ ಲಸಿಕೆ ಉತ್ಪಾದಿಸಿದ ಕಂಪನಿಯ ಸತ್ಯವನ್ನ ಬಹಿರಂಗಪಡಿಸಿದೆ. ಈ ಕೋವಿಡ್ ಟೈಮ್ನಲ್ಲಿ ಆದಂತಹ ಸಾವು ನೋವುಗಳು, ಅದರಿಂದ ಅಡಗಿದ್ದಂತಹ ಲಸಿಕೆಯ ಇನ್ನೊಂದು ಮುಖ ಏನ್ ಗೊತ್ತು? ಇದಕ್ಕೆ ಉತ್ತರಿಸೋದಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಭಾನುಪ್ರಕಾಶ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ. ಸರ್ ನಮಸ್ಕಾರ ಈ ಕಾರ್ಯಕ್ರಮಕ್ಕೆ.
ನಮಸ್ಕಾರ
ಸರ್. ಈಗ ಲಸಿಕೆ ಅಂದ ತಕ್ಷಣ ನಮ್ಮಲ್ಲಿ ಹಾಕಿಸ್ಕೊಂಡ್ರೆ ಕೊರೋನಾ ಕಮ್ಮಿ ಆಗುತ್ತೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಆದ್ರೆ ಇದರಲ್ಲಿ ಹಿಂದೆ ಅಡಗಿರುವಂತಹ ಸತ್ಯ ಏನು?
ಸತ್ಯಮೇವ ಜಯತೆ. ಇಲ್ಲಿ ನಾನು ನನಗೆ ಇಲ್ಲಿ ತನಕ ತಿಳಿದಿರೋ ವಿಷಯಗಳಲ್ಲಿ ಸತ್ಯ ಏನೋ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದನ್ನು ಹೇಳ್ತೀನಿ. ಅಕಸ್ಮಾತ್ ಇದರಲ್ಲಿ ಏನಾದರೂ ಒಂಚೂರು ತಪ್ಪಿದರೆ ಅದು ನನಗೆ ಗೊತ್ತಿಲ್ಲದಲೇ ಆಗಿರೋ ತಪ್ಪು. ಆದರೆ ಗೊತ್ತಿದ್ದು ನಾನು ಸುಳ್ಳು ಹೇಳಿದ್ರೆ ನನಗೆ ಕ್ಯಾನ್ಸರ್ ಕರ್ಮ ಅನ್ನೋ ಭಯದಲ್ಲಿ ನಾನು ಮಾತಾಡ್ತೀನಿ. ಇಲ್ಲಿ ಪ್ರಪಂಚನ, ಪೂರ್ತಿ ಪ್ರಪಂಚನ 31 ವಂಶಗಳು ಆಸ್ತಿ ಮಾಡ್ಕೋಬೇಕು ಅಂತ ಹೊರಟು ಅದರಲ್ಲಿ 300 ಜನ ಈ ಪ್ರಪಂಚ ನಡೆಸ್ತಾರೆ ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ಆ 300 ಜನ ಏನು ಪೂರ್ತಿ ಪ್ರಪಂಚದಲ್ಲಿರೋ 800 ಕೋಟಿ ಜನಸಂಖ್ಯೆನ 2050ರೊಳಗೆ 50 ಕೋಟಿ ಮಾಡ್ತೀವಿ ಅಂತ ಶಿಲಾಶಾಸನ ಮಾಡಿ ಅದ್ರ ಮೇಲೆ ನರಬಲಿ ಕೊಟ್ಟು ಇವರು ಮಾಡೋದಕ್ಕೆ ಶುರು ಮಾಡಿದ್ದು ಕೆಲಸ ಈ ಕೋವಿಡ್ ಷಡ್ಯಂತ್ರ. ಇವರು ಇದು ಮೊದಲನೇ ವೈರಸ್ ಅಲ್ಲ. HIV virus, ಕೋತಿಗಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುವಂಥ ವೈರಸ್ ತೊಗೊಂಡು ಅದನ್ನು ಮನುಷ್ಯಂಗೆ ಇನ್ಫೆಕ್ಷನ್ ಮಾಡೋ ಥರ ಶಕ್ತಿ ಕೊಟ್ಬಿಟ್ಟು ಅದನ್ನು ಗೇನ್ ಆಫ್ ಫಂಕ್ಷನ್ ಅಂತಾರೆ. ಅದನ್ನು ಆಫ್ರಿಕಾಲ್ಲಿ ಬಿಟ್ಟರು ಆಫ್ರಿಕಾ ಜನನ ಸಾಯಿಸೋದಕ್ಕೆ. ಅದೇ ಆಫ್ರಿಕಾ ಜನರ ಹೈಬ್ರಿಡ್ಗಳಂತ ನಾವು ಹೇಳ್ತೀವಿ. ಈಗ ಭಾರತದ ಮೂಲ ನಿವಾಸಿಗಳೆಲ್ಲ ಭಾರತ ಖಂಡ ಆಫ್ರಿಕಾ ಖಂಡದಿಂದ ಬೇರ್ಪಟ್ಟು ಏಷ್ಯಾ ಖಂಡಕ್ಕೆ ಬಂದು ಒತ್ತಿ ಒತ್ತಿ ಹಿಮಾಲಯ ಪರ್ವತ ಆಗಿದ್ದು. ಸೊ ಆ ಭಾರತದ ಮೂಲ ನಿವಾಸಿಗಳೆಲ್ಲ ಆಫ್ರಿಕನ್ ವಂಶವಾಹಿ ಇರೋರೆ. ಸೊ ಆಫ್ರಿಕನ್ ವಂಶವಾಹಿ ಇರೋ ಕರಿ ಕಣ್ಣಿನ ಮೂಲ ನಿವಾಸಿಗಳನ್ನ ಸಾಯಿಸೋದಕ್ಕೆ ಈ ವೈರಸ್ಸು, ಈ ಇಂಜೆಕ್ಷನ್ನು ಕೆಲಸ ಮಾಡ್ತೀವಿ. ಇದು ಭಾರತ ಒಂದೇ ಅಲ್ಲ, ಎಲ್ಲ ದೇಶಗಳ ಪ್ರಪಂಚದಲ್ಲಿರೋ ಆಫ್ರಿಕನ್ ವಂಶವಾಹಿ ಇರೋ ಜನನ ಸಾಯಿಸೋದಕ್ಕೆ ಮಾಡಿರೋ ವೈರಸ್ಗಳು. ಇದು ಒಂದೇ ವೈರಸ್ ಅಲ್ಲ. HIV ಆದಮೇಲೆ ಸಾರ್ಸು, ಮರ್ಸು, H1N1 ಅಂತೆಲ್ಲ ವೈರಸ್ಗಳು ಮಾಡಿ, ಆಮೇಲೆ ಕೋವಿಡ್ ಅನ್ನೋ ವೈರಸ್ ಮಾಡಿ, ಆ ವುಹಾನ್ ಅನ್ನೋ ಡ್ರಾಮಾ ಮಾಡಿ, ಜನ ಅಂದರೆ ಬರೀ ವೈರಸ್ಸಿಂದ ಸಾಯೋ ಜನಸಂಖ್ಯೆ ಕಡಿಮೆ, ಆ ಭಯದಲ್ಲಿ ಇನ್ನೂ ಜನ ಸಾಯ್ತಾರೆ ಅಂತ ವುಹಾನ್ ನಾಟಕ ಮಾಡಿ ಇವರು ಶುರು ಮಾಡಿದ್ದು. ವುಹಾನ್ಗಿಂತ ಮುಂಚೆನೇ ಭಾರತದಲ್ಲಿ ಬಂದಿದೆ ಅಂತ ಕೆಲವೊಂದು ಸುದ್ದಿಗಳು ಹೇಳುತ್ತೆ. ಅಂದರೆ ಏನು ಹಾಂಗ್ಕಾಂಗಲ್ಲಿ ಪ್ರೊಟೆಸ್ಟ್ ಆಯ್ತಲ್ಲ, ಆವಾಗ ಅಲ್ಲಿ ಬಿಟ್ಟಿದ್ರು. CAA NRC protest ಟೈಮಲ್ಲಿ 2019ರಲ್ಲಿ ಭಾರತದಲ್ಲಿ ಬಿಟ್ಟಿದ್ರು ಅಂತ ಹೇಳ್ತಾರೆ. ಸೊ ಈ ವೈರಸ್ಸಿಂದ ಜಾಸ್ತಿ ಜನ ಸತ್ತಿರೋರು ಅಂದರೆ ಮೊದಲು ಮೇಯ್ನು ಅಂದರೆ ತೀರಾ ಹೆಚ್ಚಂದರೆ ಸಾವಾಗ್ಬೋದು, ಇಲ್ಲ ಸ್ಟ್ರೋಕ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಕಿಡ್ನಿ ಫೇಲ್ಯೂರು, ಲಿವರ್ ಅಥವಾ ಕಾಲು ಕೈಗಳಲ್ಲಿ ಗ್ಯಾಂಗ್ರೀನ್ ಆಗೋದು, ಕರಳು ಗ್ಯಾಂಗ್ರೀನ್ ಆಗೋದು, ಈ ಥರ. ಇಲ್ಲ ಅಂದರೆ ಮಕ್ಕಳಾಗ್ದಲೇ ಇರೋದು, ಮಕ್ಕಳಾಗ ಆದ್ರೂ ಅಬಾರ್ಷನ್ ಆಗೋದು, ಅಬಾರ್ಷನ್ ಅಂದರೆ ಮಗು ಹುಟ್ಟಿದ್ರೂ ಅದು ಬೆಳವಣಿಗೆ ಸರಿ ಇಲ್ಲದೆ ಇರೋದು, ಮತ್ತೆ ಮತ್ತೆ ಫಿಟ್ಸ್ ಬರೋದು, ಈ ಥರ ಎಲ್ಲ ಕಾಯಿಲೆಗಳಾಗ್ಬೋದು. ಏನಕ್ಕೆ ಅಂದರೆ ಎಲ್ಲ ಅಂಗಾಂಗಗಳಲ್ಲೂ ರಕ್ತನಾಳಗಳಿರುತ್ತೆ. ಆ ರಕ್ತನಾಳಗಳಲ್ಲಿರೋ ಏಂಜಿಯೋಟೆನ್ಸಿನ್ ಕನ್ವರ್ಟಿಂಗ್ ಎನ್ಸೈಮ್ ಅನ್ನೋ ಪ್ರೋಟೀನನ್ನು ಇವರು ತಗೊಂಡು ಆ ಬಾವುಲಿಗಳಲ್ಲಿರೋ ವೈರಸ್ಸು, ಕೊರೋನಾ ವೈರಸ್ಸು ಹಾಕಿ ಇವರು ಆ ವೈರಸನ್ನು ಬಿಟ್ಟಿದ್ದು, ಮತ್ತು ಅದೇ ಪ್ರೋಟೀನ್ ಹಾಕಿ ಇಂಜೆಕ್ಷನ್ನು ಕೊಟ್ಟಿದ್ದು. ಸೊ ಈ ಇಂಜೆಕ್ಷನ್ನಿಂದ ರಕ್ತ ಹೆಪ್ಪುಗಟ್ಟುತ್ತೆ. ಆ ರಕ್ತ ಹೆಪ್ಪುಗಟ್ಟೋದು ಯಾರಿಗೆ ಹಾರ್ಟಲ್ಲಿ ರಕ್ತ ಹೆಪ್ಪುಗಟ್ಟುತ್ತೋ ಅವ್ರಿಗೆ ಹಾರ್ಟ್ ಅಟ್ಯಾಕು, ಬ್ರೈನಲ್ಲಿ ರಕ್ತ ಹೆಪ್ಪುಗಟ್ಟಿದ್ರೆ ಸ್ಟ್ರೋಕು, ಕಿಡ್ನಿಲಿ ರಕ್ತ ಹೆಪ್ಪುಗಟ್ಟಿದ್ರೆ ರೀನಲ್ ಫೇಲ್ಯೂರು, ಕಾಲಲ್ಲಿ ರಕ್ತ ಹೆಪ್ಪುಗಟ್ಟಿದ್ರೆ ಗ್ಯಾಂಗ್ರೀನು, ಅಥವಾ ಕರಳಲ್ಲಿ ರಕ್ತ ಹೆಪ್ಪುಗಟ್ಟಿದ್ರೆ ಅಥವಾ ಲಿವರ್ ಫೇಲ್ಯೂರು, ಆ ಥರ ಒಂದೊಂದು ಅಂಗಾಂಗಗಳು ಆಗುತ್ತೆ. ಈಗ ನಮ್ಮ ದೇಹದಲ್ಲಿ 4 ಆಲಿಲ್ಸ್ ಇರುತ್ತೆ, ಅಂದರೆ ಒಂದೇ ಪ್ರೋಟೀನ್ಗೆ 4 ಜೀನ್ಸ್ ಇರುತ್ತೆ. ಆ ಜೀನ್ಗಳಲ್ಲಿ ಎಷ್ಟು ಜೀನು ನಿಮಗೆ ಯುರೋಪಿಯನ್ ಜೀನ್ ಇದೆ, ಎಷ್ಟು ಜೀನು ಆಫ್ರಿಕನ್ ಜೀನ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಯಾವ ಜೀನು ಯಾವ ಅಂಗಾಂಗದಲ್ಲಿ ಅದು ಕೆಲಸ ಮಾಡ್ತಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾರ ಹಾರ್ಟಲ್ಲಿ ಆಫ್ರಿಕನ್ ಜೀನ್ ಕೆಲಸ ಮಾಡ್ತಿದೆಯೋ ಅಲ್ಲಿ ಹಾರ್ಟ್ ಬ್ಲಡ್ ಕ್ಲಾಟ್ ಆಗ್ಬೋದು. ಯಾರ ಕಾಲಲ್ಲಿ ಏನೋ ಕಾಲಿನ ರಕ್ತನಾಳಗಳಲ್ಲಿ ಆಫ್ರಿಕನ್ ಜೀನ್ ಕೆಲಸ ಮಾಡುತ್ತೋ ಅಂಥವ್ರಿಗೆ ಸ್ಟ್ರೋಕ್ ಗ್ಯಾಂಗ್ರೀನ್ ಆಗ್ಬೋದು. ಸೊ ಈ ರೀತಿಯಾದ ಏನೋ ಒಂದು ದೊಡ್ಡ ಜೆನೆಟಿಕ್ ಸೈಂಟಿಫಿಕ್ ನಾಲೆಡ್ಜ್ನ ಉಪಯೋಗಿಸ್ಕೊಂಡು ಗೇನ್ ಆಫ್ ಫಂಕ್ಷನ್ ಅಂತ ರಿಸರ್ಚ್ ಮಾಡಿ ಇವರು ಕ್ಯಾಲಿಫೋರ್ನಿಯಾಲಿದ್ದಿದ್ದ ಲ್ಯಾಬನ್ನು ವುಹಾನಿಗೆ ಶಿಫ್ಟ್ ಮಾಡಿ, ಯಾಕಂದರೆ ಕ್ಯಾಲಿಫೋರ್ನಿಯಾ ಅಮೇರಿಕನ್ ಕಾಂಗ್ರೆಸ್ಸು ಈ ಥರ ಎಕ್ಸ್ಪೆರಿಮೆಂಟ್ಗಳು ಮಾಡಬಾರ್ದು ಅಂತ ವಿರೋಧಿಸಿದಾಗ ವುಹಾನಿಗೆ ಶಿಫ್ಟ್ ಮಾಡಿ ವುಹಾನಲ್ಲಿರೋದು ಫ್ಯಾಕ್ಟ್ರಿ, ಅಮೇರಿಕಾ ಕಂಪನಿ, ಫಂಡಿಂಗ್ ಬಂದು ಯುರೋಪಿಯನ್ ರೋಮನ್ ಶಾಹಿತ್ವದವರು.
ಓಕೆ
ಈ ರೋಮನ್ ಶಾಹಿಗಳು ಯಾರು? Bill Gates main, Bill Gates, Rockefeller, Rothschild, Klaus Schwab, Soros, ಇವರೆಲ್ಲ ಅದರ ಪಾರ್ಟ್ನರ್ಸು. ಈ ಮೇನ್ ಪಾರ್ಟ್ನರ್ಸ್ಗಳು ಆಡಿರೋ ಆಟ ಇದು ಷಡ್ಯಂತ್ರ.
ಸರ್, ಲಸಿಕೆನ ಅದರಲ್ಲಿ ಹಿಂದೆ ಅಡ್ಡ ಪರಿಣಾಮಗಳಿದೆ ಅಂತ ಗೊತ್ತಿದ್ರು ಕೂಡ ವೈದ್ಯರು ಅದನ್ನ ಹಾಕಿಸ್ಕೊಳ್ಳಿ ಅಂತ ಹೇಳಿ ಕೇಂದ್ರ ಸರ್ಕಾರ ಎಲ್ರಿಗೂ ಕೂಡ
ಇಲ್ಲಿ ಎಷ್ಟೋ ಜನಕ್ಕೆ, ಎಷ್ಟೋ ಜನ ವೈದ್ಯರಿಗೆ ಗೊತ್ತಿಲ್ಲ, ಅದು ಅರ್ಥ ಆಗಿರಲಿಲ್ಲ, ನನಗೂ ಅರ್ಥ ಆಗಿಲ್ಲ, ನನಗೂ ನಂಬಿಕೆ ಇರಲಿಲ್ಲ.
ಓಕೆ
2020ರ ಡಿಸೆಂಬರಲ್ಲಿ ನನಗೆ ಮ್ಯಾಡಿಸನ್ ರಿಪೋರ್ಟ್ ಅಂತ ಒಂದು ರಿಪೋರ್ಟ್ ಸಿಕ್ತು USದು.
ಓಕೆ ಹ್ಮ್
ಅದನ್ನು ಓದಿದ್ಮೇಲೆ ನನಗೆ ದಿಗ್ಭ್ರಮೆ ಆಯಿತು, ಇದೆಲ್ಲ ಸತ್ಯನಾ ಅಂತ.
ಹ್ಮ್
ನಾನೇ ಒಂದು 6 ತಿಂಗಳು ಯೋಚಿಸಿದೆ, ಇದು ನಿಜಾನ ಅಂತ. ಸುಮಾರು ಜೂನ್ 2021ರಿಂದ ನಾನು ಮಾತಾಡೋಕ್ಕೆ ಶುರು ಮಾಡಿದೆ.
ಓಕೆ.
ನಾನು ಅಲ್ಲಿ ತನಕ ನನ್ನ ಪವರ್ಟಿಯವರು ಕರೆದು ಇಂಟರ್ವ್ಯೂ ಮಾಡ್ತಿದ್ದವರು, ನಾನು ಯಾವಾಗ ಲಸಿಕೆ ಅವಶ್ಯಕತೆ ಇಲ್ಲ, ಎಷ್ಟೋ ಜನಕ್ಕೆ ಇನ್ಫೆಕ್ಷನ್ ಬಂದಾಗಿದೆ, ಎಷ್ಟೋ ಜನಕ್ಕೆ ಇಮ್ಯುನಿಟಿ ಬಂದಿದೆ, ಆ್ಯಂಟಿಬಾಡೀಸ್ ಬಂದಿದೆ, ಅವಶ್ಯಕತೆ ಇಲ್ಲ ಅಂದಿದ ತಕ್ಷಣ ನನ್ನ ಇಂಟರ್ವ್ಯೂಗೂ ಕರೆಯೋದು ಬಿಟ್ಬಿಟ್ರು. ಅಂದರೆ ಈ ಒಂದು ಮಾಫಿಯಾ ಇದೆ, ಇಂಜೆಕ್ಷನ್ ಕೊಟ್ಟು ದುಡ್ಡು ಮಾಡ್ಕೊಳ್ಳೋ ಮಾಫಿಯಾ, ಇಂಜೆಕ್ಷನ್ ಕೊಟ್ಟು ಜನನ ಮೂಲ ನಿವಾಸಿ ಜನರನ್ನು ಸಾಯಿಸುವ ಮಾಫಿಯಾ. ಆ ಮಾಫಿಯಾ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋ ಈ ಕಾಂಗ್ರೆಸ್ಸು, BJP, JDS ಅದನ್ನೆಲ್ಲ
ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಮೊದಲೇ ಗೊತ್ತಿತ್ತು ಇದೆಲ್ಲ ಅಂತ.
ಭಾರತದ ಸರ್ಕಾರ ಒಂದೇ ಅಲ್ಲ, ಎಲ್ಲ ರಾಜ್ಯಗಳ ಸರ್ಕಾರದಲ್ಲಿರೋ ಎಲ್ಲ government officials, health officials, IAS officers, judiciary ಎಲ್ಲರಿಗೂ ಈ ಡಾವೋಸ್ನಲ್ಲಿ ಮಜಾ ಮಾಡಿಸಿದ್ದಾರೆ ಇವರು.
ಓಕೆ ಸರ್, ನಮ್ಮ ಹಿರಿಯರು 100 ವರ್ಷ ಬದುಕ್ತಾ ಇದ್ರು ಅಂತ ನಮ್ಮ ತಾತ ಹೇಳ್ತಾ ಇದ್ರು. ಯಾಕೆಂದ್ರೆ ನಮ್ಮ ಅಜ್ಜಿಗೆ 108 ವರ್ಷ, 110 ವರ್ಷ ಆಗ್ತಿತ್ತು. ಆ ಕಾಲಕ್ರಮೇಣ ಈಗ ಬರ್ತಾ ಇರ್ಬೇಕಾದ್ರೆ ನಮ್ಮ ಯುವಕರಲ್ಲಿ ವಯಸ್ಸಿನ ಕಮ್ಮಿ ಆಗ್ತಾ ಇದೆ. ಈಗ ಎಲ್ಲ ಅಯ್ಯೋ ಸಾಯೋ ಮನಸ್ಥಿತಿಗಳನ್ನ ಮಾಡ್ತಾ ಇದ್ದಾರೆ. ಏನ್ ಕಾರಣ ಸರ್ ಇದು?
ಒಂದು pollution, pesticide, preservative, plastic, paint, ಈ ವಿಷವಸ್ತುಗಳು ನಮ್ಮ ಜೀವನದಲ್ಲಿದೆ.
ಓಕೆ
ಅದ್ರ ಜೊತೆಗೆ ಮಕ್ಕಳಲ್ಲಿ ಕೊಡ್ತಾ ಇರೋ ಇಂಜೆಕ್ಷನ್ಗಳಿಂದನೂ ತೊಂದರೆಗಳಾಗ್ತಾ ಇದೆ ಅಂತ ಸುದ್ದಿಗಳು ಹೊರಗೆ ಬರ್ತಾ ಇದೆ. ಕೋವಿಡ್ ಇಂಜೆಕ್ಷನಲ್ಲಿ ಏನು ತೊಂದರೆ, DPT ವ್ಯಾಕ್ಸಿನಿಂದನೇ, ಈವನ್ ಇಂಜೆಕ್ಟಬಲ್ ಪೋಲಿಯೋ ವ್ಯಾಕ್ಸಿನ್ಸು ಅದರಿಂದನೂ ತೊಂದರೆಗಳಿದೆ ಅಂತ ಹೇಳ್ತಿದ್ದಾರೆ.
ಓಕೆ
ಅದೆಲ್ಲ ಸತ್ಯ ಹೊರಗೆ ಬರಲಿ. ಪ್ರಕೃತಿ ಜೊತೆ ಜೀವನ ನಡೆಸ್ಕೊಂಡು ಹಳ್ಳಿ ಜೀವನ ನಡೆಸಿದಾಗ ಆರೋಗ್ಯ ಚೆನ್ನಾಗಿರುತ್ತೆ.
ಓಕೆ
ಈಗಲೂ ಎಷ್ಟೋ ಜನ ಪ್ರಕೃತಿ ಜೊತೆ ಇರೋರು ಆರೋಗ್ಯವಾಗೇ ಇದ್ದಾರೆ, ಅವರು ಏನೋ 100 ವರ್ಷ ಬದುಕಿರ್ತಾರೆ. ಅದೇ ಪ್ರಕೃತಿನ ಬಿಟ್ಟು ಬರೀ ಈ ಕೆಮಿಕಲ್ ಸೂಪಲ್ಲಿ ನಾವು ಬದುಕೋದ್ರಿಂದ ನಮ್ಮ ಆಯಸ್ಸು ಕಡಿಮೆ ಆಗ್ತಾ ಇದೆ.
ಓಕೆ. ಮತ್ತೆ ಈಗ ರಾಜ್ಯದಲ್ಲಿ ನೋಡ್ತಾ ಇದ್ರೆ ಆಹಾರ ಕೂಡ ಕ್ರಮೇಣ ಬದಲಾಗ್ತಾ ಇದೆ. ಈ ಪ್ಲಾಸ್ಟಿಕ್ ಅಕ್ಕಿ ಬಂತು, ಈ ಪಾಲಿಶ್ ಮಾಡಿರುವಂತಹ ರಾಗಿಗಳು ಬರ್ತಾ ಇದೆ. ಇದನ್ನ ಮಕ್ಕಳು ಸೇವಿಸಿ ಸಣ್ಣ ಸಣ್ಣ ವಯಸ್ಸಿಗೆ ಸಾವನ್ನಪ್ತಿದ್ದಾರೆ ಸರ್. ಇದ್ರ ಬಗ್ಗೆ ಕಾನೂನು ಕ್ರಮ ತಗೊಳ್ತಾ ಇದ್ದಾರಾ ಇಲ್ವಾ, ಹಾಗೆ ಬಿಟ್ಬಿಟ್ಟಿದ್ದಾರಾ? ಯಾರಾದರೂ ಸಾಯಲಿ, ಯಾರಾದರೂ ಬದುಕಲಿ, ನಮ್ಗೇನಾಗಬೇಕು ಅಂತ ಹೇಳಿ.
2007ರಲ್ಲಿ ನಾನು MCH neurosurgery ಮಾಡಾದಮೇಲೆ ಫಸ್ಟು ನೋಡಿ ಬ್ರೈನ್ ಕ್ಯಾನ್ಸರ್ಗೆ ಕಾರಣ ರಿಫೈನ್ಡ್ ಆಯಿಲ್ ಇರ್ಬೋದು ಅಂತಲೇ ನಾನು ಹುಡ್ಕೊಂಡು ಹೋದೆ. ಆವಾಗ ಎಲ್ಲ ಹೆಲ್ತ್ ಮಿನಿಸ್ಟರ್ಸ್ಗೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮೇಲ್ ಕಳಿಸಿ ಇದ್ರ ಇನ್ವೆಸ್ಟಿಗೇಷನ್ ಆಗಬೇಕು, ಅದರಲ್ಲಿರೋ ಕೆಮಿಕಲ್ಸ್ ಏನೇನು ಆ್ಯಡ್ ಮಾಡ್ತಾರೆ, ಕಲರ್ಗೊಂದು, ಸ್ಮೆಲ್ಗೊಂದು, ಟೇಸ್ಟ್ಗೊಂದು ಒಂದೊಂದು ಥರ ಕೆಮಿಕಲ್ ಆ್ಯಡ್ ಮಾಡ್ತಾರೆ. ಸೊ ಇದನ್ನೆಲ್ಲ ಬಹಿರಂಗಪಡಿಸಿ ಅಂತ ಹೇಳಿದ್ರೆ ಅದು ಮಾರ್ಕೆಟಲ್ಲಿ ದುಡ್ಡು ಯಾರು ಕೊಡ್ತಾರೆ, ಯಾವ ಫ್ಯಾಕ್ಟ್ರಿಯವ್ರು ದುಡ್ಡು ಕೊಡ್ತಾರೆ, ಅವ್ರಿಗೆ ಏನು ಬೇಕಾದ್ರೂ ಲೈಸೆನ್ಸ್ ಕೊಡ್ತಾರೆ. ಸೊ ಈ ರೀತಿಯಾಗಿರೋ ಮನಸ್ಥಿತಿ ಸರ್ಕಾರಗಳಿರೋದು ಅದು ಬರೀ ಭಾರತಕ್ಕೆ ಸೀಮಿತ ಭ್ರಷ್ಟಾಚಾರ, ಬರೀ ಒಂದು ದೇಶಕ್ಕೆ ಸೀಮಿತ, ಒಂದು ಜಾತಿಗೆ ಸೀಮಿತ ಅಂದ್ಕೊಂಡಿದ್ದೆ. ಆದರೆ 2007ರಿಂದ 2024ರ ಒಂದು 17 ವರ್ಷದ ನನ್ನ ಜರ್ನಿನ ಅರ್ಥ ಆಗಿರೋದು, ಇದು ಪೂರ್ತಿ ಜಾಗತಿಕ, ಒಂದು ವಿಶ್ವದಾದ್ಯಂತ ನಡೀತಾ ಇರೋ ಒಂದು ಜನಾಂಗೀಯ ನರಮೇಧ.
ಸರ್, ಸಣ್ಣ ಸಣ್ಣ ವಯಸ್ಸಿಗೆನೆ ಹಾರ್ಟಲ್ಲಿ ಹೋಲ್ ಆಗುವಂಥದ್ದು ಅಥವಾ ಅವ್ರಿಗೇನೋ ಅಂತ ಮಾರಣಾಂತಿಕ ಕಾಯಿಲೆಗಳು ಬರುವಂಥದ್ದು ಹೇಗೆ ಸಾಧ್ಯ ಸರ್ ಇದು? ಒಬ್ಬ ಸಣ್ಣ ವಯಸ್ಸಿಗೆ, ಅದು ಒಬ್ಬ ಆತನಿಗೆ ವಯಸ್ಸು ಕೂಡ ಆಗಿರೋದಿಲ್ಲ, ಇನ್ನೂ ಸಣ್ಣ ವಯಸ್ಸು, ಓದ್ತಾ ಇರ್ತಾನೆ ಅಂತಹ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಅಥವಾ ಏನೋ ಒಂದು ರೀತಿ ಕಾಯಿಲೆ ಬರುವಂಥದ್ದು.
ಇಲ್ಲಿ ಸಮಾಜದಲ್ಲಿ ಸ್ಟ್ರೆಸ್ ಜಾಸ್ತಿ ಇದೆ.
ಓಕೆ
ಪ್ರತಿಯೊಬ್ಬನಿಗೂ ಸತ್ಯವಾಗಿ ಜೀವನ ಮಾಡೋದಕ್ಕಾಗಲ್ಲ, ಅವನ ಮನಸ್ಸಿನಲ್ಲಿರೋ ಆಲೋಚನೆ ಸತ್ಯವಾಗಿ ಹೇಳ್ಕೊಳಕ್ಕಾಗಲ್ಲ, ಅವನು ಅನ್ಸಿದ ಕೆಲಸ ಮಾಡೋಕ್ಕಾಗಲ್ಲ. ಆ ಒಂದು ಉಸಿರು ಕಟ್ಟೋ ವಾತಾವರಣದಲ್ಲಿ ಜೀವನ ನಡೆಸ್ತಾ ಇರ್ತಾನೆ. ಮೊದಲು ಅದು ಸರಿ ಹೋಗಬೇಕು.
okay
ಆಮೇಲೆ ಎರಡನೇದು, ನಮ್ಮ ಆಹಾರ ಸುಳ್ಳಾಗಿದೆ, ಆಹಾರದಲ್ಲಿ ವಿಷ ಇದೆ, ಆ ವಿಷ ಬದಲಾಗಬೇಕು.
okay
ಆಮೇಲೆ ಇನ್ನು ಮೇಲ್ಗಡೆ ನಮಗೆ ಪ್ರಹಾರಗಳು ಈ ಥರ ಈ ಕೋವಿಡ್ ಇಂಜೆಕ್ಷನ್ ಇರ್ಬೋದು ಅಥವಾ DPT ಆ ಇಂಜೆಕ್ಷನ್ಗಳಿರ್ಬೋದು, ಮಕ್ಕಳು ಚಿಕ್ಕ ವಯಸ್ಸಿಂದನೇ ನಮ್ಮ ಮೇಲೆ ಮಾರಣಾಂತಿಕ ಅಸ್ತ್ರಗಳು ನಡೀತಾ ಇರುತ್ತೆ, ಆ ಪ್ರಹಾರಗಳು. ಇವೆಲ್ಲ ನಿಂತರೆ ಚಿಕ್ಕ ವಯಸ್ಸಲ್ಲಿ ಕಾಯಿಲೆಗಳು ಬರೋದು ಕಡಿಮೆ ಆಗುತ್ತೆ.
okay okay
ಆವಾಗ ಆರೋಗ್ಯ ಚೆನ್ನಾಗಿರುತ್ತೆ. ಅಂದರೆ ಸತ್ಯವಾಗಿ ಯೋಚಿಸ್ಕೊಂಡು ಸತ್ಯವಾಗಿ ನೋಡೋದು, ಅಸತ್ಯವಾದ ಆಹಾರ ತಗೊಂಡು.
sir, ಈಗಿನ ಯುವಕರಿಗೆ ಆರೋಗ್ಯವಾಗಿರಬೇಕು ಅಂದ್ರೆ ಏನು ಮಾಡಬೇಕು?
ಆರೋಗ್ಯವಾಗಿರಬೇಕು ಅಂದರೆ ಮೊದಲು ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ, ಧ್ಯಾನ ಮಾಡಿ, ನಿಮ್ಮಲ್ಲಿ ನಿಮ್ಮ ಜೀವನದ ಸತ್ಯನ ಅರ್ಥ ಮಾಡ್ಕೊಳ್ಳಿ, ಸತ್ಯವನ್ನು ಯೋಚಿಸಿ, ಸತ್ಯವನ್ನು ನುಡೀರಿ, ಸತ್ಯವಾಗಿ ನಡೆಯಿರಿ, ಆಮೇಲೆ ಸತ್ಯವಾದ ಆಹಾರ ತಿನ್ನಿ, ಆಮೇಲೆ ಸತ್ಯವಾದ ಕೆಲಸಗಳನ್ನ ಮಾಡಿ, ಸತ್ಯವಾದ ಜನರ ಜೊತೆ ಏನೋ ಒಟ್ಟುಗೂಡಿ ಒಂದು ಸತ್ಯವಾದ ರಾಜಕಾರಣ ಸೃಷ್ಟಿ ಮಾಡೋಣ, ಸತ್ಯವಾದ ಸಮಾಜ ಸೃಷ್ಟಿ ಮಾಡೋಣ, ಒಂದು ಸತ್ಯಯುಗ ಸೃಷ್ಟಿ ಮಾಡೋಣ. ಆವಾಗ ನಿಮಗೆ ಕೆಲಸನೂ ಸಿಗುತ್ತೆ, ನಿಮಗೆ ಓದಿರೋ ವಿದ್ಯೆಗೂ ಒಂದು ಕೆಲಸ ಸಿಗುತ್ತೆ. ಇಲ್ಲಾಂದರೆ ಸುಮ್ಮನೆ ಡಿಗ್ರಿ ಸರ್ಟಿಫಿಕೇಟ್ಗಳು ಇಟ್ಕೊಂಡು ಇವಾಗ ಏನು ಕೆಲಸ ಇಲ್ದಲೇ ಒದ್ದಾಡ್ತಿರೋರು ಎಷ್ಟೋ ಜನ ಇದ್ದಾರೆ.
ಹೌದು.
ಸೊ ಕೆಲಸ ಇಲ್ದಲೇ ಊಟ ತಿನ್ನೋಕ್ಕಿಲ್ಲ, ಯಾವನೋ ಒಬ್ಬ ಪೊಲಿಟಿಷಿಯನು ಒಂದು ಪ್ರಚಾರ ಮಾಡು ಅಂದರೆ ಅವನಿಗೆ ಪಾಪಿಗಳಿಗೆ ಪ್ರಚಾರ ಮಾಡುವಂಥ ಮನಸ್ಥಿತಿ ಬರುತ್ತೆ. ಅಥವಾ ಯಾರೋ ಅಕ್ರಮಗಳು ಮಾಡಿರೋ ಒಂದು ಸತ್ಯ ಅಂತ ಒಪ್ಕೊಳ್ಳೋ, ಅವನೇ ದೊಡ್ಡವನು ಅನ್ನೋ ಥರ ಒಪ್ಕೊಳ್ಳೋ ಇದೆ. ಸೊ ಈಗ ಆ ಮಟ್ಟಿಗೆ ಈವನ್ ಜುಡಿಷಿಯರಿನೂ ದುಡ್ಡು ಕೊಟ್ಟರೆ ಒಂದು ಜಡ್ಜ್ಮೆಂಟ್ ತೊಗೋಬೋದು ಅನ್ನೋ ಒಂದು ವಿಪರ್ಯಾಸ ಬಂದಿದ್ದಾಗ, ನಾವು ಸತ್ಯವಂತ ಆಗಿದ್ದಾಗ ಸಮಾಜ ಸತ್ಯವಂತ ಆಗುತ್ತೆ, ನಮ್ಮ ಜೀವನ ಸತ್ಯಮಯವಾಗುತ್ತೆ. ಆ ಸತ್ಯಯುಗದಲ್ಲಿ ಒಂದು ಭೂಮಿಲೇ ಸ್ವರ್ಗ ಕಾಣ್ಬೋದು, ಇಲ್ಲಾಂದರೆ ಭೂಮಿನಲ್ಲೇ ನಾವು ನರಕ ಕಾಣ್ತೀವಿ. ಇದನ್ನು ಬದಲಾಯಿಸೋಣ ಬನ್ನಿ, ಒಗ್ಗಟ್ಟಾಗಿ ಎಲ್ಲರೂ ಸತ್ಯವಾಗಿರೋಣ, ಎಲ್ಲರೂ ಆರೋಗ್ಯವಾಗಿರೋಣ ಅಂತ ಹೇಳ್ತೀನಿ.